मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಬೆಳೆಗಳಿಗೆ ಕನಿಷ್ಠ ಬೆಲೆ MSP ಘೋಷಿಸಬೇಕು ಅಂತ ಹೇಳಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವತ್ತು ಕಾನೂನು ಖಾತ್ರಿ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ರೈತರ ಪ್ರತಿನಿಧಿಗಳು ಮತ್ತು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದ ಕೇಂದ್ರ ತಂಡದ ನಡುವೆ ಇವತ್ತು ಸೌಹಾರ್ದ ಸಭೆ ನಡೆದಿದೆ. ಮುಂದಿನ ಮಾತುಕತೆಯನ್ನ ಇದೇ 22ನೇ ತಾರೀಕು ಏರ್ಪಡಿಸಿದ್ದಾರೆ. ರೈತರ ಒಂದು ವರ್ಷದ ಪ್ರತಿಭಟನೆ ನಂತರ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕಿಸಾನ್ ಮಜ್ದೂರ್ ಮೋರ್ಚಾ 28 ಜನರ ನಿಯೋಗದೊಂದಿಗೆ ಕೇಂದ್ರ ತಂಡ 2.5 ಗಂಟೆ ಕಾಲ ಸಭೆ ಮಾಡಿದೆ. ಪಂಜಾಬ್ ರಾಜ್ಯ ಸರ್ಕಾರದ ಕೃಷಿ ಸಚಿವ ಗುರ್ಮೀತ್ ಸಿಂಗ್ ಖುದ್ದಿಯಾನ್, ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಲಾಲ್ ಚಂದ್ ಕತರುಚಕ್ ಹಾಗೂ ರಾಜ್ಯ ಸರ್ಕಾರದ ಇತರ ಪ್ರತಿನಿಧಿಗಳು ಸಭೆಯಲ್ಲಿ ಭಾಗವಹಿಸಿದ್ರು. ಪಂಜಾಬ್ ಹರಿಯಾಣ ಗಡಿಯಲ್ಲಿರುವ ಶಂಭು ಮತ್ತು ಖಾನೌರಿಯಲ್ಲಿ ಕಳೆದ ಒಂದು ತಿಂಗಳಿಂದ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಮಹಾತ್ಮ ಗಾಂಧಿ ರಾಜ್ಯ ಸಾರ್ವಜನಿಕ ಆಡಳಿತ ಸಂಸ್ಥೆಯಲ್ಲಿ ನಡೆದ ಸಭೆಯಲ್ಲಿ ನಂತರ ಮಾತನಾಡಿದ ಸಚಿವ ಪ್ರಹ್ಲಾದ್ ಜೋಶಿ, ಸೌಹಾರ್ದ ವಾತಾವರಣದಲ್ಲಿ ಮಾತುಕತೆ ನಡೆದಿದೆ. ಮತ್ತೊಂದು ಸುತ್ತಿನ ಮಾತುಕತೆಯನ್ನು ಸಹ ಇದೇ 22 ಅಂದ್ರೆ ಫೆಬ್ರವರಿ 22ಕ್ಕೆ ನಡೆಸಲಾಗ್ತದೆ. ಮುಂದಿನ ಸಭೆಯಲ್ಲಿ ಕೇಂದ್ರ ತಂಡದ ನೇತೃತ್ವವನ್ನ ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ನೇತೃತ್ವ ವಹಿಸ್ತಾರೆ. ಈ ಇವತ್ತಿನ ಮಾತುಕತೆಯಲ್ಲಿ, ಆ ದಿನದ ಮಾತುಕತೆಯಲ್ಲಿ ತಾವು ಭಾಗವಹಿಸುವುದಾಗಿ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ರೈತರ ಕಲ್ಯಾಣಕ್ಕಾಗಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಕೈಗೊಂಡಿರುವ ಕ್ರಮಗಳ ವಿವರಗಳನ್ನ ಸಭೆಯಲ್ಲಿ ರೈತ ನಾಯಕರ ಜೊತೆ ಹಂಚಿಕೊಳ್ಳಲಾಗಿದೆ ಅಂತ ಹೇಳಿ ಅವರು ತಿಳಿಸಿದ್ದಾರೆ. ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ನಡೆಸ್ತಿರುವ ರೈತ ಮುಖಂಡ ಜಗಜೀತ್ ಸಿಂಗ್ ಡಲ್ಲೇವಾಲ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಸಭೆ ಸಕಾರಾತ್ಮಕವಾದ ವಾತಾವರಣದಲ್ಲಿ ನಡೆದಿದೆ, ಮುಂದಿನ ವಾರ ಮತ್ತೊಂದು ಸುತ್ತಿನ ಸಭೆ ನಡೆಯಲಿದೆ ಅಂತ ತಿಳಿಸಿದ್ದಾರೆ. ಜಗಜೀತ್ ಸಿಂಗ್ ಡಲ್ಲೇವಾಲ್ ಅವರು ಖನೌರಿ ಪ್ರತಿಭಟನಾ ಸ್ಥಳದಿಂದ ಸಭೆಯ ಸ್ಥಳಕ್ಕೆ ಆಂಬ್ಯುಲೆನ್ಸ್ ನಲ್ಲಿ ಕರೆತರಲಾಗಿತ್ತು. ಡಲ್ಲೇವಾಲ್ ಅವರು ಚಂಡೀಗಢ ತಲುಪಲು 4 ಗಂಟೆ ಬೇಕಾಯಿತು ಎಂದು ರೈತ ಮುಖಂಡ ಕಾಕಾ ಸಿಂಗ್ ಕೋಟ್ರಾ ಹೇಳಿದ್ದಾರೆ. ಒಟ್ಟಾರೆ ರೈತರು ಇದಕ್ ಮುಂಚೆ 3 ಕೃಷಿ ಬಿಲ್ ತಂದಾಗ ಹೋರಾಟ ನಡೆಸಿದಾಗ ಅಲ್ಲಿ ಒಂದು 700ರಿಂದ 800 ಜನ ರೈತರು ತೀರ್ಕೊಂಡ್ರು. ಅಲ್ಲಿ ಈ ಸೌಹಾರ್ದವಾಗಿ ಒಂದು ಪ್ರತಿಭಟನೆಗೆ ಸರ್ಕಾರ ಸ್ಪಂದಿಸ್ಲಿಲ್ಲ. ವರ್ಷಾನುಗಟ್ಲೆ ಅಲ್ಲಿ ಪ್ರತಿಭಟನೆ ಮಾಡಿ ರೈತರು ತಮ್ಮ ಪ್ರಾಣವನ್ನು ತೆತ್ತಿದ್ದಾರೆ. ಮತ್ತೆ ಕಳೆದ ವರ್ಷನೂ ರೈತರಿಗೆ ದೆಹಲಿಯೊಳಗೆ ಬರಬಾರ್ದು ಅಂತ ಮುಳ್ಳಿನ ದಾರಿಯನ್ನ ನಿರ್ಮಿಸಲಾಗಿತ್ತು. ಇದು ಮೋದಿ ಸರ್ಕಾರ ಬಂದಾಗ್ಲಿಂದನೂ ಅವರು ರೈತರನ್ನ ಬಹಳ ನಿಕೃಷ್ಟವಾಗಿ ನಡೆಸ್ಕೊಳ್ತಾ ಇದ್ದಾರೆ. ನಿಕೃಷ್ಟವಾಗಿ ನಡೆಸ್ಕೊಂಡಿರೋದ್ರಿಂದ ರೈತರು ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡ್ತಾನೆ ಇದ್ದಾರೆ. ಈ ಪ್ರತಿಭಟನೆಗಳನ್ನ ಯಾವುದೇ ಗೋಧಿ ಮೀಡಿಯಾಗಳು ತೋರಿಸ್ತಾ ಇಲ್ಲ. ಹಾಗಂತ ಹೇಳಿ ಅವರೇನು ರೈತರು ಪ್ರತಿಭಟನೆಗಳನ್ನು ನಿಲ್ಲಿಸಿಲ್ಲ. ದೇಶದೆಲ್ಲೆಡೆಯಿಂದ ರೈತರು ಪ್ರತಿಭಟನೆಗೆ ಹೋಗಿದ್ದಾರೆ. ಇವತ್ತು ಸಹ ಕರ್ನಾಟಕದಿಂದ ಈ ಪ್ರತಿಭಟನೆಗೆ ಭಾಗವಹಿಸೋಕೆ ಅಂತ ಹೇಳಿ ಕುರುಬೂರ್ ಶಾಂತ್ ಕುಮಾರ್ ಬಹುತೇಕ ಕರ್ನಾಟಕದಲ್ಲಿ ಸಕ್ಕರೆ ಬೆಳೆಗಾರರ ಹಿತಾಸಕ್ತಿಗಾಗಿ ಯಾವಾಗ್ಲೂ ಹೋರಾಟ ಮಾಡ್ತಿರ್ತಾರೆ. ಇವತ್ತು ಅವರು ಈ ಪ್ರತಿಭಟನೆಗೆ ಹೋಗ್ಬೇಕಾದ್ರೆ ಅವ್ರಿಗೂ ಸಹ ದೆಹಲಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ಆದ್ರೆ ಯಾವುದೇ ತುಂಬಾ ಬಹಳಷ್ಟು ತೊಂದರೆ ಆಗದೆ ಅವ್ರಿಗೆ ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ. ಅವ್ರಿಗೆ ಚಿಕಿತ್ಸೆ ನಡೀತಿದೆ. ಇದೇ ರೀತಿ ರೈತರ ಇಡೀ ಇಂಡಿಯಾ ಇಡೀ ಭಾರತದಲ್ಲಿ ರೈತರು ಪ್ರತಿಭಟನೆ ನಡೆಸ್ತಾನೆ ಇದ್ದಾರೆ. ಈ ಪ್ರತಿಭಟನೆಗೆ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು ಬಹಳ ಕಡಿಮೆ. MSP Swaminathan ವರದಿಯನ್ನ ಜಾರಿಗೊಳಿಸ್ತೀವಿ ಅಂತ ಹೇಳಿದ ಸರ್ಕಾರ ಇದುವರೆಗೂ ಜಾರಿಗೊಳಿಸಿಲ್ಲ. ಇದ್ರ ಬಗ್ಗೆ ಪ್ರತಿಪಕ್ಷಗಳು ಸಹ ರೈತರ ಜೊತೆ ಮಾತಾಡಬಾರ್ದು ಯಾಕೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿ ಎಷ್ಟೋ ದಿವಸ ಆದ ನಂತರ ಕರ್ನಾಟಕದಿಂದ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಇವತ್ತು ಮಾತನಾಡಿದ್ದಾರೆ. ಇವತ್ತು ಕೃಷಿ ಸಚಿವರು ಮಾತನಾಡಿಲ್ಲ, 22ನೇ ತಾರೀಕು ಕೃಷಿ ಸಚಿವರು ಮಾತನಾಡ್ತಾರೆ ಅಂತ ಹೇಳಿದ್ದಾರೆ. ಆದ್ರೆ ಎಲ್ಲವೂ ಸಕಾರಾತ್ಮಕವಾಗುತ್ತೆ ಅಂತ ಹೇಳಿ ಜಗಜೀತ್ ಸಿಂಗ್ ಡಲ್ಲೇವಾಲ್ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಇವರು ಈಗಾಗ್ಲೇ ಡಲ್ಲೇವಾಲ್ ಬಹಳಷ್ಟು ಉಪವಾಸ ಮಾಡಿ ಅವರ ಪ್ರಾಣಕ್ಕೆ ಆತಂಕ ಇದೆ ಅಂತ ಸಹ ಹೇಳಲಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಏನಾದ್ರೂ ತ್ವರಿತವಾಗಿ ಕ್ರಮ ತೆಗೆದುಕೊಳ್ಳುತ್ತಾ, ಕ್ರಮ ತೆಗೆದುಕೊಳ್ಳಿ, ಈಗ ತೆಗೆದುಕೊಳ್ಳಿಲ್ಲ ಅಂದ್ರೆ ಯಾವ ರೀತಿ ಪ್ರತಿಭಟನೆಯನ್ನ ರೈತರು ಮುಂದುವರಿಸ್ತಾರೆ ಅನ್ನೋ ಮಾಹಿತಿಯನ್ನು ಸಹ ನಿಮ್ಗೆ ಮುಂದಿನ ದಿನಗಳಲ್ಲಿ ಹೇಳ್ತೀವಿ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತೊಂದು ನೇರ ಪ್ರಸಾರದಲ್ಲಿ ಮತ್ತೊಂದು ಸ್ಟೋರಿಯಲ್ಲಿ ನಿಮ್ಗೆ ಅಪ್ಡೇಟ್ಸ್ ಅನ್ನ ಹೇಳ್ತಿರ್ತೀವಿ. ಅದೇ ರೀತಿ ಸುದ್ದಿಯೊಳಗಿನ ಸುದ್ದಿಯನ್ನ ಸಹ ನಿಮ್ಗೆ ಕೊಡ್ತಾ ಇರ್ತೀವಿ. ಅಲ್ಲಿವರೆಗೂ SION kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಸರ್ಕಾರ ಈಗ ಜನರಿಗೆ ಏನೇನ್ ಗಿಫ್ಟ್ ಕೊಡ್ತಿದೆ ಅಂತ ಹೇಳೋಕ್ ಸಾಧ್ಯ. ಗೋಧಿ ಮೀಡಿಯಾಗಳು ಹೇಳ್ದೇ ಇರೋ ವಿಚಾರಗಳನ್ನ ನಾವು ಹೇಳ್ತೀವಿ. ನಮ್ಮನ್ನ ಬೆಂಬಲಿಸಿ. ನಮಸ್ಕಾರ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.